ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಬೋನಸ್ ಪಾವತಿಯ ಕಾಯ್ದೆ 1965 ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೋಬೋದಾಗಿದೆ. ಬೋನಸ್ ಪಾವತಿಯ ಕಾಯ್ದೆ 1965, ಈ ಕಾಯ್ದೆ 25ನೇ ಸೆಪ್ಟೆಂಬರ್ 1965ರಲ್ಲಿ ಜಾರಿಗೆ ಬಂದಿತು. ಇದರ ಮುಖ್ಯ ಉದ್ದೇಶ ಏನಂತಂದರೆ, ಯಾವುದೇ ಉದ್ಯೋಗದಾತ ತನಗೆ ಬಂದಂತಹ ಲಾಭ ಅಥವಾ ಉತ್ಪಾದಕತೆಯ ಆಧಾರದ ಮೇಲೆ ಕಾರ್ಖಾನೆ ಮತ್ತು ಸಂಸ್ಥೆಗಳಲ್ಲಿ ಉದ್ಯೋಗದಲ್ಲಿರುವ ವ್ಯಕ್ತಿಗಳಿಗೆ ಶಾಸನಬದ್ಧ ಬೋನಸ್ ಪಾವತಿಯನ್ನು ಒದಗಿಸಲು ಬೋನಸ್ ಕಾಯ್ದೆ 1965ನ್ನು ಜಾರಿಗೊಳಿಸಲಾಗಿದೆ ಮತ್ತು ಕಾಯ್ದೆಗೆ ಸಂಬಂಧಿಸಿದಂತೆ ಅರ್ಹ ಉದ್ಯೋಗಿಗಳಿಗೆ ಕನಿಷ್ಠ ಮತ್ತು ಗರಿಷ್ಠ ಬೋನಸನ್ನು ಪಾವತಿಸಲಾಗುವುದು. ಅನ್ವಯಿಸುವಿಕೆ, ಅಪ್ಲಿಕಬಿಲಿಟಿ ಅಂತ ಕರಿತೀವಿ. ಸೆಕ್ಷನ್ 8 ಮತ್ತು 9ರಲ್ಲಿ ಯಾವ ಯಾವ ಕಾರ್ಖಾನೆಗಳು, ಸಂಸ್ಥೆಗಳು ಈ ಒಂದು ಬೋನಸ್ ಪಾವತಿ ಕಾಯ್ದೆಯಡಿಯಲ್ಲಿ ಅನ್ವಯವಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಮೊದಲನೇದು, ಯಾವುದೇ ಕಾರ್ಖಾನೆಯಲ್ಲಿ 10 ಅಥವಾ ಅದಕ್ಕಿಂತ ಹೆಚ್ಚು ಜನರು ಕೆಲಸವನ್ನು ಮಾಡುತ್ತಿದ್ದರೆ, ಯಾವುದೇ ಒಂದು ಕಾರ್ಖಾನೆಯಲ್ಲಿ 10 ಜನ ಅಥವಾ ಅದಕ್ಕಿಂತ ಹೆಚ್ಚು ಜನ ಕೆಲಸ ಮಾಡ್ತಿದ್ದರೆ ಈ ಒಂದು ಬೋನಸ್ ಪಾವತಿಯ ಕಾಯ್ದೆಯಡಿಯಲ್ಲಿ ಅನ್ವಯವಾಗ್ತಾರೆ. ಎರಡನೇದಾಗಿ, ಯಾವುದೇ ಸಂಸ್ಥೆಯಲ್ಲಿ 20 ಅಥವಾ ಅದಕ್ಕಿಂತ ಹೆಚ್ಚು ಜನರು ಕೆಲಸವನ್ನು ಮಾಡುತ್ತಿದ್ದಾರೆ, ಅಂದರೆ ಯಾವುದೇ ಒಂದು ಶಾಪ್ಸ್ ಆ್ಯಂಡ್ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟಲ್ಲಿ 20 ಅಥವಾ ಅದಕ್ಕಿಂತ ಹೆಚ್ಚು ಜನಗಳನ್ನು ಕೆಲಸಕ್ಕೆ ನಿಯೋಗವನ್ನು ಮಾಡಿಕೊಂಡಿದ್ದಾರೆ, ಆ ಒಂದು ಸಂಸ್ಥೆಯು ಸಹ ಬೋನಸ್ ಪಾವತಿಯ ಕಾಯ್ದೆಯಡಿಯಲ್ಲಿ ಅನ್ವಯವಾಗುತ್ತದೆ. ಮೂರನೇದಾಗಿ, ಯಾವುದೇ ಕಾರ್ಖಾನೆ ಅಥವಾ ಸಂಸ್ಥೆ ಸ್ಥಾಪನೆಯಾಗಿ 5 ವರ್ಷವಾಗಿದ್ದರೆ ಆ ಒಂದು ಕಾರ್ಖಾನೆ ಅಥವಾ ಸಂಸ್ಥೆಯು ಸಹ ಏನಾಗುತ್ತೆ ಅಂದರೆ ಈ ಒಂದು ಬೋನಸ್ ಪಾವತಿಯ ಕಾಯ್ದೆಯಡಿಯಲ್ಲಿ ಅನ್ವಯವಾಗುತ್ತೆ. ನಾಲ್ಕನೇದು, ಯಾವುದೇ ಒಂದು ಕಾರ್ಖಾನೆ ಅಥವಾ ಸಂಸ್ಥೆ ಲಾಭದಲ್ಲಿರಬೇಕು, ಆವಾಗ ಮಾತ್ರ ಏನಾಗುತ್ತೆ ಅಂದರೆ ಈ ಒಂದು ಬೋನಸ್ ಪಾವತಿಯ ಕಾಯ್ದೆಯಡಿಯಲ್ಲಿ ಅನ್ವಯವಾಗುತ್ತೆ. ಬೋನಸ್ಗಾಗಿ ಅರ್ಹತೆ 1/4/2014ರ ನಿಯಮಾವಳಿಯಂತೆ ಯಾವುದೇ ಉದ್ಯಮದಲ್ಲಿ ತಿಂಗಳಿಗೆ 21,000 ಅಥವಾ ಅದಕ್ಕಿಂತ ಕಡಿಮೆ ಮೀರದ ಸಂಬಳ ಅಥವಾ ವೇತನದ ಮೇಲೆ ಕೆಲಸ ಮಾಡುವ ಎಲ್ಲ ವರ್ಗದ ಉದ್ಯೋಗಿಗಳು, ಅಂದರೆ ಎಲ್ಲ ವರ್ಗದ ಉದ್ಯೋಗಿಗಳು ಅಂತಂದರೆ ಕೆಲವೊಂದು ಕಾರ್ಖಾನೆ ಆಗಿರ್ಬೋದು, ಕೆಲವೊಂದು ಸಂಸ್ಥೆಗಳಲ್ಲಿ ನುರಿತ ಅಂದರೆ ಹೈಲಿ ಸ್ಕಿಲ್ಡ್ ಆಗಿರ್ಬೋದು, ಕೌಶಲ್ಯ ರಹಿತ ಅಂದರೆ ಅನ್ಸ್ಕಿಲ್ಡ್ ಆಗಿರ್ಬೋದು, ಅಥವಾ ಅಡ್ಮಿನಿಸ್ಟ್ರೇಷನ್ ವರ್ಕ್ ಮಾಡೋರಾಗಿರ್ಬೋದು, ಅಥವಾ ಸೂಪರ್ವೈಸರಿ ಲೆವೆಲಲ್ಲಿ ಕೆಲಸ ಮಾಡ್ತಕ್ಕಂಥವ್ರಾಗಿರ್ಬೋದು, ಅಥವಾ ಟೆಕ್ನಿಕಲ್ ಆಗಿರ್ಬೋದು, ಯಾವುದೇ ವರ್ಗದ ಉದ್ಯೋಗವನ್ನು ಮಾಡ್ತಕ್ಕಂಥ ಕೆಲಸಗಾರರು 21,000 ಅಥವಾ ಅದಕ್ಕಿಂತ ಕಡಿಮೆ ಯಾರು ಸಂಬಳವನ್ನು ತೆಗೆದುಕೊಳ್ತಾರೆ ಅವರು ಮಾತ್ರ ಈ ಒಂದು ಬೋನಸ್ ಪಡೀಲಿಕ್ಕೆ ಅರ್ಹರಾಗಿರುತ್ತಾರೆ.
ಎರಡನೇದಾಗಿ, ಉದ್ಯೋಗಿಗಳು ಸಂಬಂಧಿಸಿದ ಲೆಕ್ಕಪತ್ರ ವರ್ಷದಲ್ಲಿ 30 ದಿನಗಳು ಕೆಲಸ ಮಾಡಿದಾಗ, ಅಂದರೆ ಅಕೌಂಟಿಂಗ್ ಇಯರ್ ಅಂತ ಕರೀತಾರೆ. ಅಂದರೆ ಏಪ್ರಿಲಿಂದ ಮಾರ್ಚು ಏನು ಅಕೌಂಟಿಂಗ್ ಇಯರ್ ಇರುತ್ತೆ, ಆ ಒಂದು ಅಕೌಂಟಿಂಗ್ ಇಯರ್ನಲ್ಲಿ ಕನಿಷ್ಠ ಪಕ್ಷ 30 ದಿನಗಳು ಕೆಲಸ ಮಾಡಿದ್ದಾಗ ಮಾತ್ರ ಅವ್ರೇನಾಗ್ತಾರೆ ಅಂದರೆ ಬೋನಸ್ಗೆ ಅರ್ಹತೆಯನ್ನು ಪಡೀತಾರೆ. ಈ ಬೋನಸ್ನ ಭಾಗಗಳು ಅಂದರೆ ಯಾವ ಯಾವ ಭಾಗಗಳನ್ನು ಬೋನಸ್ನಲ್ಲಿ ಗಣನೆಗೆ ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ, ಲೆಕ್ಕಾಚಾರ ಮಾಡಲಿಕ್ಕೆ ಸಂಬಳ ಅಥವಾ ವೇತನದಲ್ಲಿ ಮೂಲದರ ಅಂದರೆ ಬೇಸಿಕ್ ಪ್ಲಸ್ ತುಟಿಭತ್ಯೆ ಅಂದರೆ DA, basic plus DAನ ಮಾತ್ರ ಏನು ಮಾಡ್ತಾರೆ ಅಂದರೆ ಈ ಒಂದು ಬೋನಸ್ನ ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ತೆಗೆದುಕೊಳ್ತಾರೆ. ಬೋನಸ್ಗಾಗಿ ಅನರ್ಹತೆ ಸೆಕ್ಷನ್ 9ರಲ್ಲಿ ಏನು ಹೇಳುತ್ತೆ ಅಂದರೆ, ಈ ಒಂದು ಕಾಯ್ದೆ ಅಡಿಯಲ್ಲಿ ನೌಕರನು ಬೋನಸ್ ಪಡೆಯುವುದರಿಂದ ಅನರ್ಹನಾಗುತ್ತಾನೆ. ಯಾವ ಯಾವ ಕಾರಣಗಳಿಂದಾಗಿ ಬೋನಸ್ ಪಡೆಯಲು ಅವನು ಅನರ್ಹನಾಗುತ್ತಾನೆ ಅಂದರೆ, ಈ ಕಾರಣಗಳಿಂದ ಆತನನ್ನು ಸೇವೆಯಿಂದ ವಜಾಗೊಳಿಸಿದರೆ, ಅಂದರೆ ಮೊದಲನೇದಾಗಿ ವಂಚನೆಯನ್ನು ಏನು ಮಾಡಿದ್ರೆ, ಅಥವಾ ಆವರಣದಲ್ಲಿದ್ದಾಗ ಗಲಭೆ ಅಥವಾ ಹಿಂಸಾತ್ಮಕ ನಡವಳಿಕೆಯ ಸ್ಥಾಪನೆಯನ್ನು ಮಾಡಿದರೆ, ಅಥವಾ ಕಳ್ಳತನ ಅಥವಾ ದುರುಪಯೋಗ ಮಾಡಿಕೊಂಡಾಗ ಏನಾಗುತ್ತೆ ಅಂತಂದರೆ ಅವನು ಬೋನಸನ್ನು ಪಡೆಯಲಿಕ್ಕೆ ಅನರ್ಹನಾಗುತ್ತಾನೆ. ಕನಿಷ್ಠ ಬೋನಸ್ ಮತ್ತು ಗರಿಷ್ಠ ಬೋನಸ್. ಕನಿಷ್ಠ 8.33% ಬೋನಸ್ ನೀಡ್ಬೋದು, ಇದು ಸೆಕ್ಷನ್ 10ರ ಪ್ರಕಾರ. ಗರಿಷ್ಠ 20%ವರೆಗೂ ಬೋನಸ್ ನೀಡ್ಬೋದು, ಇದು ಸೆಕ್ಷನ್ 11ರ ಪ್ರಕಾರ. ಬೋನಸ್ ಪಾವತಿಗೆ ಸಮಯದ ಮಿತಿ, ಯಾವಾಗ ಬೋನಸ್ ಪಾವತಿ ಮಾಡಬೇಕು ಅಂತ. ಏನು ಲೆಕ್ಕಪತ್ರ ವರ್ಷದ ಮುಕ್ತಾಯವಾದ 8 ತಿಂಗಳ ಅವಧಿಯಲ್ಲಿ ಏನು ಈ ಅಕೌಂಟಿಂಗ್ ಪೀರಿಯಡ್ ಇರುತ್ತೆ, ಏಪ್ರಿಲಿಂದ ಮಾರ್ಚ್ವರೆಗೂ ಏನು ಬೋನಸ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ, ಆ ಒಂದು ಅಕೌಂಟಿಂಗ್ ಇಯರ್ ಆದ 8 ತಿಂಗಳ ಒಳಗಾಗಿ ಏನು ಮಾಡಬೇಕು ಅಂದರೆ ಬೋನಸನ್ನು ಪಾವತಿ ಮಾಡಬೇಕಾಗುತ್ತದೆ. ಪಾವತಿಸಬೇಕಾದ ಬೋನಸ್ಗಾಗಿ ಲೆಕ್ಕಾಚಾರ, ಯಾವ ರೀತಿಯಲ್ಲಿ ಬೋನಸ್ನ ಕ್ಯಾಲ್ಕುಲೇಷನ್ ಮಾಡ್ತಾರೆ ಅಂತ, ತಿಂಗಳಿಗೆ ರು 21,000 ಮೀರದ ಸಂಬಳ ಅಥವಾ ವೇತನವನ್ನು ಪಡೆಯುವ ಉದ್ಯೋಗಿಗಳು ಮತ್ತು ಸರ್ಕಾರ 2015ರ ತಿದ್ದುಪಡಿಯಂತೆ ಬೋನಸ್ಗಾಗಿ ವೇತನ ರು ಮಿತಿ 7,000 ಅಥವಾ ಸರ್ಕಾರ ನಿಗದಿಪಡಿಸಿದ ಕನಿಷ್ಠ ವೇತನ, ಇವೆರಡರಲ್ಲಿ ಯಾವುದು ಹೆಚ್ಚು ಆ ಮೊತ್ತವನ್ನು ಉದ್ಯೋಗದಾತ ನೀಡಬೇಕಾಗುತ್ತದೆ. ಅಂದರೆ 2015ರಲ್ಲಿ ಏನು ಮಾಡಿದ್ರು ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಬೋನಸ್ಗೆ ಒಂದು ವೇತನ ಮಿತಿಯನ್ನು ನಿಗದಿ ಮಾಡ್ತಾರೆ. ಅದು ಮುಂಚೆ ಏನಾಗಿತ್ತು ಅಂತಂದರೆ 2015ಕ್ಕಿಂತ ಮುಂಚೆ ಆ ವೇತನ ಮಿತಿ 3,500 ರೂಪಾಯಿ ಇರುತ್ತೆ. ಅದು 2015ರಲ್ಲಿ ಏನು ಮಾಡ್ತಾರೆ ಸರ್ಕಾರ ಅಂದರೆ ಬೋನಸ್ನ ಮಿತಿಯನ್ನು ಏನು ಮಾಡ್ತಾರೆ ಅಂದರೆ 7,000ಕ್ಕೆ ನಿಗದಿ ಮಾಡ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಏನಾಗುತ್ತೆ ಅಂದರೆ ಈ ಕನಿಷ್ಠ ವೇತನ 7,000ಕ್ಕಿಂತ ಹೆಚ್ಚಿದೆ. ಆದ್ದರಿಂದ ಇದೇನೋ ಹೇಳುತ್ತೆ ಅಂತಂದರೆ ಸರ್ಕಾರ ನಿಗದಿಪಡಿಸ್ತಕ್ಕಂಥ ಮಿತಿ ಅಥವಾ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಕನಿಷ್ಠ ವೇತನ ಯಾವುದು ಹೆಚ್ಚಾಗಿರುತ್ತೋ ಅದನ್ನು ಉದ್ಯೋಗದಾತ ಬೋನಸ್ ಆಗಿ ಉದ್ಯೋಗಿಗಳಿಗೆ ನೀಡಬೇಕು ಅಂತ ಹೇಳ್ತಾರೆ.
ಕರ್ನಾಟಕದ ಕನಿಷ್ಠ ವೇತನದ ಆಧಾರದ ಮೇಲೆ ಬೋನಸ್ ಲೆಕ್ಕಾಚಾರ. ಏನಕ್ಕೆ ಈ ಒಂದು ಕಂಪನಿಯ ಬೋನಸನ್ನು ಕರ್ನಾಟಕ ಕನಿಷ್ಠ ವೇತನದ ಆಧಾರದ ಮೇಲೆ ಲೆಕ್ಕಾಚಾರವನ್ನು ಮಾಡಲಾಗಿದೆ ಅಂದರೆ, ಕರ್ನಾಟಕದ ಕನಿಷ್ಠ ವೇತನ 7,000ಕ್ಕಿಂತ ಹೆಚ್ಚಾಗಿದೆ. ಆದ್ದರಿಂದ ಕರ್ನಾಟಕ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಕನಿಷ್ಠ ವೇತನದ ಆಧಾರದ ಮೇಲೆ ಈ ಒಂದು ಬೋನಸ್ ಕ್ಯಾಲ್ಕುಲೇಷನ್ನ ಮಾಡಲಾಗಿದೆ. ಇಲ್ಲಿ ನಾವು ಗಮನಿಸ್ಬೋದು, 7 ಜನ ಉದ್ಯೋಗಿಗಳಿದ್ದಾರೆ. ಆ 7 ಜನ ಉದ್ಯೋಗಿಗಳ ಸಂಬಳ 21,000ಕ್ಕಿಂತ ಒಳಗಿದೆ, ಅಂದರೆ ಕೆಳಗಿದೆ. 21,000ಕ್ಕಿಂತ ಕಡಿಮೆಯನ್ನು ಸಂಬಳ ತೆಗೆದುಕೊಳ್ತಾ ಇದ್ದಾರೆ ಇವರು. ಈ ಬೋನಸನ್ನು ಏಪ್ರಿಲ್ 2023ರಿಂದ ಮಾರ್ಚ್ 2024ರವರೆಗೂ ಈ ಬೋನಸ್ ಕ್ಯಾಲ್ಕುಲೇಷನನ್ನು ಮಾಡಲಾಗಿದೆ. ಈ ಮಾಹಿತಿಯನ್ನು ನಾವು ಗಮನಿಸಿದಾಗ ಏಪ್ರಿಲಿಂದ ಮಾರ್ಚ್ವರೆಗೂ ಏನು ಈ ಬೋನಸ್ ಕ್ಯಾಲ್ಕುಲೇಷನ್ ಮಾಡಿದ್ದಾರೆ. ಮೊದಲನೇದಾಗಿ ಸೋಮಶೇಖರ್ ಅವರ ಸ್ಯಾಲ್ರಿಯನ್ನು ನಾವು ನೋಡಿದಾಗ ಅವ್ರ ಸ್ಯಾಲ್ರಿ 18,000 ಇದೆ, ಗ್ರಾಸ್ ಸ್ಯಾಲ್ರಿ. ಅವ್ರು ಏನು ಮಾಡಿದ್ದಾರೆ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಅವ್ರದ್ದು ಬೇಸಿಕ್ ಪ್ಲಸ್ DA ಕಡಿಮೆ ಬಂದಿದೆ. ಯಾಕೆಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಅವರು ರಜೆಗಳನ್ನು ಹಾಕಿರೋದ್ರಿಂದ ಏನಾಗಿದೆ ಅಂತಂದರೆ ಅವ್ರ ಸ್ಯಾಲ್ರಿ ಬೇಸಿಕ್ ಪ್ಲಸ್ DA ಕಡಿಮೆ ಬಂದಿದೆ. ಅದೇ ರೀತಿ ಮಂಜುನಾಥ್ ಅವ್ರನ್ನ ಗಮನಿಸ್ಬೋದು, ಡಿಸೆಂಬರ್ ತಿಂಗಳಲ್ಲಿ ಅವ್ರ ಸ್ಯಾಲ್ರಿ 7,832 ಬಂದಿದೆ. ಅದೇ ರೀತಿ ಪರಮೇಶ್ ಅವ್ರದ್ದು ಫೆಬ್ರವರಿ 2024ರಂದು 2,631 ಬಂದಿದೆ. ಅದೇ ರೀತಿ ದಯಾನಂದ್ ಅವ್ರದ್ದು 1,343 ಜನವರಿ 24ರಲ್ಲಿ ಬಂದಿದೆ. ಅದೇ ರೀತಿ ಮುರಳೀಧರ್ ಅವ್ರದ್ದು ಜುಲೈನಲ್ಲಿ 3,580 ಬೇಸಿಕ್ ಪ್ಲಸ್ DAನಲ್ಲಿ ಕಡಿಮೆ ಆಗಿದೆ. ಅದೇ ರೀತಿ ನಿತಿನ್ ರವ್ರದ್ದು ಜೂನ್ ತಿಂಗಳಲ್ಲಿ 12,384 ಬಂದಿದೆ. ಅದೇ ರೀತಿ ರಾಜುರವ್ರದ್ದು ಅಕ್ಟೋಬರ್ ತಿಂಗಳಲ್ಲಿ 11,188 ಬಂದಿದೆ. ಯಾಕೆ ಈ ರೀತಿ ವ್ಯತ್ಯಾಸಗಳಾಗಿದೆ ಅಂತಂದರೆ, ಕೆಲವೊಂದು ತಿಂಗಳಲ್ಲಿ ಏನು ಮಾಡಿದ್ದಾರೆ ಅಂದರೆ ಉದ್ಯೋಗಿಗಳು ರಜಾವನ್ನು ಹಾಕ್ಕೊಂಡಿದ್ದಾರೆ. ಆ ರಜಾವನ್ನು ಹಾಕೊಂಡಾಗ ಏನಾಗುತ್ತೆ ಅಂದರೆ ಅವರ ಬೇಸಿಕ್ ಪ್ಲಸ್ DA ಏನು ಬರುತ್ತೆ ಆ ಒಂದು ಅಮೌಂಟಲ್ಲಿ ಏನಾಗಿದೆ, ಕಡಿಮೆ ಆಗಿದೆ. ಇಲ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡಿರೋದು ಏಪ್ರಿಲಿಂದ ಮಾರ್ಚ್ ಒಳಗೆ ಅರ್ನ್ಡ್ ಬೇಸಿಕ್ ಪ್ಲಸ್ DA ಮೇಲೆ ಕ್ಯಾಲ್ಕುಲೇಷನ್ ಮಾಡಿ ಅದಕ್ಕೆ ಎಷ್ಟು ಟೋಟಲ್ ಅಮೌಂಟ್ ಬರುತ್ತೆ ಏಪ್ರಿಲಿಂದ ಮಾರ್ಚ್ವರೆಗೂ, ಅದನ್ನು 8.33%ನ್ನು ಡಿವೈಡ್ ಮಾಡಿದಾಗ ಎಷ್ಟು ಅಮೌಂಟ್ ಬರುತ್ತೆ ಅದು ಮಿನಿಮಮ್ ಬೋನಸನ್ನು ಕೊಟ್ಟಿದ್ದಾರೆ ಅಂತ ನೋಡ್ಬೋದು. ಅದು ಮ್ಯಾಕ್ಸಿಮಮ್ 20%ವರೆಗೂ ನಾವು ಇದರಲ್ಲಿ ಕೊಡ್ಬೋದಾಗಿದೆ. ಉದ್ಯೋಗದಾತನ ಕರ್ತವ್ಯಗಳು ಅಂದರೆ ಏನು ಕಂಪನಿ ಓನರ್ಸ್ ಇರ್ತಾರೆ ಅವರ ಕೆಲವೊಂದು ಕರ್ತವ್ಯಗಳಿರ್ತವೆ ಈ ಬೋನಸ್ ಆ್ಯಕ್ಟ್ಗೆ ಸಂಬಂಧಪಟ್ಟಂತೆ. ಏನದು ಅಂತಂದರೆ, ಮೊದಲನೇದಾಗಿ ಯಾವುದೇ ಒಬ್ಬ ಉದ್ಯೋಗದಾತ ಉದ್ಯೋಗಿಗಳಿಗೆ ಕನಿಷ್ಠ ಅಥವಾ ಗರಿಷ್ಠ ಬೋನಸನ್ನು ನೀಡಬೇಕಾಗುತ್ತದೆ, ಮೊದಲನೇದು. ಎರಡನೇದಾಗಿ ಲೆಕ್ಕಪತ್ರ ಮುಕ್ತಾಯವಾಗೋದ 8 ತಿಂಗಳ ಅವಧಿಯ ಒಳಗಾಗಿ ಏನು ಮಾಡಬೇಕಾಗತ್ತೆ ಅಂದರೆ ಅವರಿಗೆ ನೀಡಬೇಕಾದ ಬೋನಸನ್ನು ಉದ್ಯೋಗದಾತ ನೀಡಬೇಕಾಗತ್ತೆ. ಅದಲ್ಲದೆ ಉದ್ಯೋಗದಾತ ಕಂಪನಿಯಲ್ಲಿ ಕೆಲವೊಂದು ರಿಜಿಸ್ಟರ್ಗಳನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ಫಾರ್ಮ್ ಎ ರಿಜಿಸ್ಟರ್ ಅಂತ ಕರೀತಾರೆ. ಇದನ್ನು kannada ದಲ್ಲಿ ನಿಯೋಜಿಸಬಹುದಾದ ಹೆಚ್ಚುವರಿ ಅಂತ ಕರೀತಾರೆ, ಅಂದರೆ ಅಲೋಕಬಲ್ ಸರ್ಪ್ಲಸ್ ಸೆಟ್ ಆನ್ ಅಂತ ಕರೀತಾರೆ. ಎರಡನೇದಾಗಿ ಫಾರ್ಮ್ ಬಿ, ಮಂಜೂರು ಮಾಡಬಹುದಾದ ಹೆಚ್ಚುವರಿ, ಅಂದರೆ ಅಲೋಕಬಲ್ ಸರ್ಪ್ಲಸ್ ಸೆಟ್ ಆಫ್ ಅಂತ ಕರೀತಾರೆ. ಮೂರನೇದಾಗಿ ಫಾರ್ಮ್ ಸಿ, ಇದು ವಾಸ್ತವಿಕವಾಗಿ ಪಾವತಿಸಿದ ವಿವರ, ಅಂದರೆ ಅಮೌಂಟ್ ಆ್ಯಕ್ಚುಲಿ ಪೇಡ್, ಅಂದರೆ ಯಾವುದೇ ಉದ್ಯೋಗದಾತ ಉದ್ಯೋಗಿಗಳಿಗೆ ನೀಡಿದ ಬೋನಸ್ನ ಪ್ರತಿಯೊಂದು ವಿವರವನ್ನು ಈ ಒಂದು ರಿಜಿಸ್ಟರ್ನಲ್ಲಿ ನಮೂದಿಸಿ ಆ ಒಂದು ಉದ್ಯೋಗಿಗಳ ಸಹಿಯನ್ನು ಸಹ ಅವರು ಪಡ್ಕೋಬೇಕಾಗತ್ತೆ. ನಾಲ್ಕನೇದು ಫಾರ್ಮ್ ಡಿ. ಅಂದರೆ ಇದೇನಪ್ಪ ಅಂದರೆ ಉದ್ಯೋಗ ಸಚಿವಾಲಯದ ವೆಬ್ಸೈಟ್ ಪೋರ್ಟಲ್ನಲ್ಲಿ ಸಲ್ಲಿಸಬೇಕಾದ ವಾರ್ಷಿಕ ವರದಿ. ಅಂದರೆ ಏನಾಗುತ್ತೆ ಅಂತಂದರೆ ಈ ಗೌರ್ಮೆಂಟ್ ವೆಬ್ಸೈಟಲ್ಲಿ ಏನು ಬೋನಸ್ ನಾವು ಪೇ ಮಾಡಿದ್ದೀವಿ, ಆ ಒಂದು ವಿವರವನ್ನು ಆನ್ಲೈನಲ್ಲಿ ಫಾರ್ಮ್ ಡಿನಲ್ಲಿ ವಾರ್ಷಿಕ ವರದಿ ಮೂಲಕ ನಾವು ಏನು ಮಾಡಬೇಕಾಗುತ್ತೆ ಅಂದರೆ ಸರ್ಕಾರಕ್ಕೆ ಸಲ್ಲಿಸಬೇಕಾಗತ್ತೆ. ಈ ಎಲ್ಲ ಅಂಶಗಳನ್ನು ಉದ್ಯೋಗದಾತ ನಿರ್ವಹಿಸಬೇಕಾಗತ್ತೆ.
ಸ್ನೇಹಿತರೆ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.